ನಿಮಗೆ ಪ್ರತಿದಿನ ಬೆನ್ನು ಸೊಂಟ ನೋವು ಬರ್ತಾ ಇದೆಯಾ? ಬೆಳಗ್ಗೆಯಿಂದ ಸಂಜೆ ತನಕ ಕೂತ್ಕೊಂಡೇ ಕೆಲಸ ಮಾಡಿದ ನಂತರ ಮನೆ ಕೆಲಸ ಮಾಡಬೇಕಾದ್ರೆ ಬಗ್ಗಿ ಭಾರ ಎತ್ತಬೇಕಾದ್ರೆ ಬೆನ್ನು ಸೊಂಟ ನೋವು ಬರೋದು ಬಹಳಷ್ಟು ಜನರಿಗೆ ಕಾಣಿಸ್ಕೊಳ್ಳುತ್ತೆ. ಇದು ಕೇವಲ ವಯಸ್ಸಾದವರಿಗಷ್ಟೇ ಅಲ್ಲ, ಈಗಿನ ಆಧುನಿಕ ಯುಗದಲ್ಲಿ 25-30 ವರ್ಷದವರೆಗೂ ಕೂಡ ಬೆನ್ನು ಸೊಂಟ ನೋವು ಕಾಮನ್ ಆಗ್ಬಿಟ್ಟಿದೆ. ನಾವು ಕೂತ್ಕೊಂಡೇ ಕೆಲಸ ಮಾಡುವಂಥದ್ದು, ಬದಲಾಗ್ತಾ ಇರುವಂತಹ ಜೀವನ ಶೈಲಿ, ನಮಗೆ ವ್ಯಾಯಾಮ ಮಾಡೋಕ್ಕೆ ಟೈಮೇ ಇಲ್ಲ, ನಮ್ಮ ಆರೋಗ್ಯ ನೋಡ್ಕೊಳ್ಳೋಕೆ ನಮಗೆ ಸಮಯನೇ ಇಲ್ಲದೆ ಇರುವಂತಹ ಈಗಿನ ಈ ಫಾಸ್ಟ್ ಇಂಟರ್ನೆಟ್ ಯುಗದಲ್ಲಿ ಈ ಬೆನ್ನು ಸೊಂಟ ನೋವು ಸರಿಪಡಿಸ್ಕೋಬೇಕು ಅಂತಂದ್ರೆ ಪ್ರತಿದಿನ ನೀವು 10 ನಿಮಿಷ ಇದಕ್ಕೋಸ್ಕರ, ನಿಮಗೋಸ್ಕರ, ನಿಮ್ಮ ಬೆನ್ನು ಸೊಂಟಕ್ಕೋಸ್ಕರ ಸಮಯವನ್ನ ಸರಿಯಾಗಿ ಇಟ್ಕೊಂಡ್ರೆ ಖಂಡಿತವಾಗಿ ಈ ಬೆನ್ನು ಸೊಂಟ ನೋವಿಂದ ಮುಕ್ತರಾಗ್ಬೋದು. ಹೇಗೆ ಅಂತ ನೋಡ್ಬೇಕು ಅಂದ್ರೆ ಈ ವಿಡಿಯೋ ಕೊನೆ ತನಕ ನೋಡಿ. ನಮಸ್ಕಾರ, ನಾನು ನಿಮ್ಮ ಆರ್ಥೋಪೆಡಿಕ್ ಸರ್ಜನ್ drkishanbhagwat. ಬೆನ್ನು ಹುರಿ ಅನ್ನೋದು ನಮ್ಮ ಇಡೀ ದೇಹದ ಮುಖ್ಯವಾದ ಆಧಾರ ಸ್ತಂಭ. ಅದು ಆರೋಗ್ಯವಾಗಿದ್ರೆ ನಾವು ಪ್ರತಿದಿನ ಸರಿಯಾಗಿ ಆರೋಗ್ಯವಾಗಿ ಜೀವನವನ್ನು ಸಾಗಿಸ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಅದಕ್ಕೆ ನಾವು 10 ನಿಮಿಷ ಏನೇನು ಎಕ್ಸಸೈಸ್ ಮಾಡಬೇಕು ಅಂತ ಅರ್ಥ ಮಾಡ್ಕೊಳ್ಳೋಣ. ಕೆಲವೊಂದು ಸ್ಟ್ರೆಚಿಂಗ್ ಎಕ್ಸಸೈಸ್, 3 ಸ್ಟ್ರೆಚಿಂಗ್ ಎಕ್ಸಸೈಸ್, 3 ಸ್ಟ್ರೆಂಥನಿಂಗ್ ಎಕ್ಸಸೈಸ್, ನಂತರ ಕೆಲವೊಂದಿಷ್ಟು ಜೀವನ ಶೈಲಿಯ ಬದಲಾವಣೆಗಳು. ಸ್ಟ್ರೆಚಿಂಗ್ ಎಕ್ಸಸೈಸ್, ಅದರಲ್ಲಿ ಕ್ಯಾಟ್ ಕೌ ಪೋಸ್ ಮೊದಲು. ಎಲ್ಲ ಸ್ಟ್ರೆಚಿಂಗ್ ಎಕ್ಸಸೈಸ್ನ ನಾವು ಒಂದು ಮ್ಯಾಟ್ ಅನ್ನು ಹಾಸ್ಕೊಂಡು, ನೆಲದ ಮೇಲೆ ಮ್ಯಾಟ್ ಹಾಸ್ಕೊಂಡು ಮಾಡಬಹುದು, ಅಥವಾ ಮಂಚದ ಮೇಲೆ ಸ್ವಲ್ಪ ಫರ್ಮ್ ಆಗಿರುವಂತಹ ಹಾಸಿಗೆ ಇರುವಂತಹ ಮಂಚದ ಮೇಲೆ ಮಾಡಬಹುದು. ಮೊದಲು ಕ್ಯಾಟ್ ಕೌ ಸ್ಟ್ರೆಚ್ ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಇದನ್ನ 1 ನಿಮಿಷದ ಕಾಲ ಮಾಡಬಹುದು, 10ರಿಂದ 12 ರಿಪಿಟೇಷನ್ ಮಾಡೋ ಹಾಗೆ. ಹೇಗೆ ಅಂತ ನೋಡೋಣ. ನಮ್ಮ ಹಸ್ತ ಮತ್ತು ಮಂಡಿ ಮೇಲೆ ನಾವು ಆಲ್ ಫೋರ್ಸ್ ಪೊಸಿಷನ್ ಅಲ್ಲಿ ಪ್ರಾರಂಭ ಮಾಡಬೇಕು. ಈ ರೀತಿ ಈ ಪೊಸಿಷನ್ ಅಲ್ಲಿ ಇದ್ದಾಗ ನಿಧಾನವಾಗಿ ಉಸಿರು ತಗೋಬೇಕಾದ್ರೆ ನಮ್ಮ ಬೆನ್ನನ್ನ ಆರ್ಚ್ ಮಾಡಬೇಕು. ಮೊದಲು ಈ ಕೌ ಪೊಸಿಷನ್ ಅಥವಾ ಬಿಟಿಲಾಸನ ಅಂತ ಹೇಳ್ತೀವಿ. ಇದು ಕೌ ಅಥವಾ ಕ್ಯಾಮಲ್ ಆ ಪೋಸ್ ಅನ್ನ ಬಿಂಬಿಸುತ್ತೆ. ಅದಕ್ಕೋಸ್ಕರ ಇದಕ್ಕೆ ಕ್ಯಾಟ್ ಕೌ ಅಥವಾ ಕ್ಯಾಟ್ ಕ್ಯಾಮಲ್ ಎಕ್ಸಸೈಸ್ ಅಥವಾ ಸ್ಟ್ರೆಚ್ ಅಂತ ಹೇಳ್ತಾರೆ. ಹೀಗೆ ಮಾಡಿದಾಗ ನಿಧಾನ ಒಳಗಡೆ ಉಸಿರು ತಗೋಬೇಕು. ಒಂದು 3ರಿಂದ 4 ಸೆಕೆಂಡ್ ಇದೇ ತರ ಹಿಡ್ಕೊಂಡಿರೋದು. ನಂತರ ನಿಧಾನವಾಗಿ ಉಸಿರನ್ನ ಬಿಡ್ತಾ ನಮ್ಮ ಬೆನ್ನನ್ನ ಬೂನ್ ಮಾಡ್ತಾ ಬರ್ಬೇಕು. ಮೇಲ್ಗಡೆ ಆರ್ಚ್ ಮಾಡಬೇಕು. ಒಂದ್ಸಲ ಕೆಳಗಡೆ ಆರ್ಚ್ ಮಾಡೋದು, ನಂತರ ಮೇಲ್ಗಡೆ ಆರ್ಚ್ ಮಾಡುವಂಥದ್ದು. ಒಂದ್ಸಲ ಕ್ಯಾಟ್ ಪೋಸ್, ಒಂದ್ಸಲ ಕ್ಯಾಮಲ್ ಪೋಸ್. ಸೊ ಈ ರೀತಿ ಮಾಡಿದಾಗ ನಮ್ಮ ಇಡೀ ದೇಹದ ಆ ಬೆನ್ನಿನ ಫ್ಲೆಕ್ಸಿಬಿಲಿಟಿ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅಂದ್ರೆ ಆ ಮೂವ್ಮೆಂಟ್ ಎಷ್ಟು ಚೆನ್ನಾಗಿ, ಬೆಳಗ್ಗಿಂದ ಸಂಜೆ ತನಕ ನಾವು ಕೂತ್ಕೊಂಡಿರ್ತೀವಿ, ಅದು ಬಿಗಿತ ಬಂದಿರುತ್ತೆ, ಅದರಲ್ಲಿ ಒಂದು ರೀತಿಯಾದಂತಹ ಸ್ಟಿಫ್ನೆಸ್ ಇರುತ್ತೆ. ಅದು ಹೋಗ್ಬೇಕು ಅಂತಂದ್ರೆ ಈ ಎಕ್ಸಸೈಸ್ ಬಹಳ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಅದರ ಜೊತೆಗೆ ಇದು ನಮ್ಮ ಮೇಲ್ಗಡೆ ಕುತ್ತಿಗೆ ಮತ್ತು ಮೇಲ್ಗಡೆ ಬೆನ್ನಲ್ಲಿರುವಂತಹ ಟೆನ್ಷನ್ ಅನ್ನ, ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಸೊ 10ರಿಂದ 12 ಬಾರಿ ಈ ಎಕ್ಸಸೈಸ್ ನ 1 ನಿಮಿಷದಲ್ಲಿ ಈ ಸ್ಟ್ರೆಚ್ ಅನ್ನ ಮಾಡ್ಬೋದು. ಇದು ಮೊಟ್ಟ ಮೊದಲನೇದಾಗಿ ಮಾಡಬೇಕಾಗಿರುವಂತಹ ವ್ಯಾಯಾಮ. ಎರಡನೇದು ಬಾಲಾಸನ ಅಥವಾ ಚೈಲ್ಡ್ಸ್ ಪೋಸ್ ಅಂತ. ನಾವು ನಮ್ಮ ಮಂಡಿ ಮತ್ತು ಹಿಮ್ಮಡಿ ಮೇಲೆ ಕೂತ್ಕೋಬೇಕು. ನಿಧಾನವಾಗಿ ನಮ್ಮ ಎರಡೂ ಹಸ್ತಗಳನ್ನ, ಬೆನ್ನನ್ನ ಮುಂದೆ ಬಾಗಿಸ್ತಾ ಹೋಗ್ಬೇಕು. ನಮ್ಮ ಹಣೆ ಮತ್ತು ಹಸ್ತ, ಕೈ ಚಾಚಿರುವಂತಹ ಹಸ್ತ ಮುಂದಕ್ಕೆ ಹೋಗ್ಬೇಕು. ಈ ರೀತಿ ಪೊಸಿಷನ್ ಅಲ್ಲಿ ನಮ್ಮ ಇಡೀ ಬೆನ್ನನ್ನ ನಾವು ಸ್ಟ್ರೆಚ್ ಮಾಡ್ತಾ ಹೋಗ್ತೀವಿ, ಮುಂದಕ್ಕೆ ಹೋಗ್ತಾ ಹೋಗ್ತೀವಿ. ಅವಾಗ ಆ ಬೆನ್ನು ಬಹಳ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ. ಈ ಪೊಸಿಷನ್ ಅಲ್ಲಿ 45ರಿಂದ 50 ಸೆಕೆಂಡ್ ಅಥವಾ 1 ನಿಮಿಷದ ತನಕ ಇದೇ ಪೊಸಿಷನ್ ಅಲ್ಲಿ ನಾವು ನಿಧಾನವಾಗಿ ಉಸಿರಾಡ್ತಾ ಇದ್ದಾಗ ಆ ಮಾಂಸಖಂಡ, ಬೆನ್ನು ಹುರಿಗೆ ಅಕ್ಕಪಕ್ಕದ ಮಾಂಸಖಂಡಗಳು, ಪ್ಯಾರಾಸ್ಪೈನಲ್ ಮಸಲ್ಸ್ ಅಂತ ಹೇಳ್ತೀವಿ, ಸ್ಪೈನ್ ಕೋರ್ ಮಸಲ್ಸ್, ಹಿಪ್ ಜಾಯಿಂಟಿನ ಮಸಲ್ಸ್, ನಮ್ಮ ಭುಜದ ಅಕ್ಕಪಕ್ಕದ ಮಾಂಸಖಂಡಗಳು, ಇವೆಲ್ಲವೂ ಕೂಡ ನಿಧಾನವಾಗಿ ಸ್ಟ್ರೆಚ್ ಆಗುವಂತಹ ಭಾವನೆ ಬರುತ್ತೆ. ಆವಾಗ ನಮ್ಗೆ ಅದರಲ್ಲಿರುವಂತಹ ಟೆನ್ಷನ್ ಏನಿರುತ್ತೋ ಅದು ರಿಲ್ಯಾಕ್ಸ್ ಆಗುತ್ತೆ, ಫ್ರೀ ಆಗ್ತಾ ಬರುತ್ತೆ. ಅವಾಗ ನಮ್ಗೆ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಈ ಬಾಲಾಸನದಲ್ಲಿ 1 ನಿಮಿಷ, ಮೊದಲು ಕ್ಯಾಟ್ ಕೌ ಪೋಸ್ 1 ನಿಮಿಷ, ನಂತರ ಬಾಲಾಸನದಲ್ಲಿ 1 ನಿಮಿಷ ಇರೋದ್ರಿಂದ ನಮ್ಮ ಬೆನ್ನಲ್ಲಿರುವಂತಹ ಆ ಬಿಗಿತ, ಟೆನ್ಷನ್, ಸ್ಟ್ರೆಸ್ ಅದೆಲ್ಲ ನಿಧಾನ ಕಡಿಮೆ ಆಗ್ತಾ ಬರುತ್ತೆ. ಅಲ್ಲಿರುವಂತಹ ರಕ್ತ ಸಂಚಾರ ಚೆನ್ನಾಗಿ ಫ್ರೀಯಾಗಿ ಹೋಗ್ಲಿಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಎಲ್ಲ ನರಗಳಿಗೆ ಸರಿಯಾಗಿ ಅದು ವಾಪಸ್ ರಿಯಾಕ್ಟಿವೇಟ್ ಆಗ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಮೂರನೇ stretch knee to chest position. ಅಂದ್ರೆ ನಾವು ಅಂಗಾತ ಮಲ್ಕೋಬೇಕು. ಅಂಗಾತ ಮಲ್ಕೊಂಡಿದ್ದಾಗ ಒಂದೊಂದೇ ಕಾಲನ್ನ, ಅಂದ್ರೆ ಮೊದಲು ಬಲಗಡೆ ಕಾಲು ತೊಡೆ ಹತ್ರ ಅಥವಾ ಮಂಡಿ ಹತ್ರ ಹಿಡ್ಕೊಂಡು ಅದನ್ನ ಆ ಮಂಡಿಯನ್ನ ನಮ್ಮ ಎದೆ ಭಾಗದ ಹತ್ರ ತರ್ಲಿಕ್ಕೆ ನೋಡ್ಬೇಕು. ಆ ರೀತಿ ಮಾಡ್ತಾ ಇರ್ಬೇಕಾದ್ರೆ ಆ ರೀತಿ ಮಾಡಿ ಒಂದು 10ರಿಂದ 15 ಸೆಕೆಂಡ್ ಹಿಡ್ಕೊಳ್ಳುವಂತಹದ್ದು. ಈ ರೀತಿ ಬಲಗಡೆ ಒಂದು 2ರಿಂದ 3 ಸಲ, ನಂತರ ಎಡಗಡೆ 2ರಿಂದ 3 ಸಲ, 10ರಿಂದ 15 ಸೆಕೆಂಡ್ಸ್, ಇದೆಲ್ಲ ಸೇರಿ ಇದು ಕೂಡ 1 ನಿಮಿಷ ಕಾಲ ಮಾಡುವಂತಹ ವ್ಯಾಯಾಮ. ಸೊ ಈ ರೀತಿ ಮಾಡೋದ್ರಿಂದ ಒಂದೊಂದೇ ಕಾಲಿನ ಆ ನರಗಳು, ಸೊಂಟದಿಂದ ಕಾಲಿಗೆ ಹೋಗ್ತಾ ಇರುವಂತಹ ನರಗಳು ಫ್ರೀ ಆಗುತ್ತೆ. ನಮ್ಮ ಕೆಳಗಡೆ ಬೆನ್ನಿನ ಮಾಂಸಖಂಡಗಳು, ಲೋ ಬ್ಯಾಕ್ ಮಸಲ್ಸ್, ಅದು ಆರಾಮಾಗ್ಲಿಕ್ಕೆ, ಫ್ರೀ ಆಗ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಅದು ಡಿಕಂಪ್ರೆಸ್ ಆಗುತ್ತೆ ಅಂತ. ಹೆಚ್ಚಿನ ಸಲ ಈ ಬೆನ್ನು ಸೊಂಟ ನೋವು ಬರುವಂತಹದ್ದು ಕೆಳಗಡೆ ಬೆನ್ನಿನ ಮಾಂಸಖಂಡಗಳು ಗಟ್ಟಿಯಾಗಿದ್ದಾಗ ಮತ್ತು ಅಲ್ಲಿ ನರಗಳ ಮೇಲೆ ಒತ್ತಡ ಇದ್ದಾಗ. ಈ position, knee to chest position ಮಾಡಿದಾಗ ಆ ನರಗಳ ಮೇಲಿರುವಂತಹ ಒತ್ತಡ ಫ್ರೀ ಆಗ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಇದನ್ನ ನಾವು ಒಂದೊಂದೇ ಕಾಲು ಬಲಗಡೆ ಎಡಗಡೆ ಮಾಡಿದ ನಂತರ ಎರಡೂ ಕಾಲನ್ನ ಒಟ್ಟಿಗೆ ನಮ್ಮ ಎದೆ ಹತ್ರ ತಗೊಂಡು ಹೋಗಿ ಹಿಡ್ಕೊಂಡು ಮಾಡಬಹುದು. ಇದನ್ನ ಪವನ ಮುಕ್ತಾಸನ ಅಂತ ಕೂಡ ಹೇಳ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಅಲ್ಲಿರುವಂತಹ ಡಿಸ್ಕ್ಗಳು ಒಳಗಡೆ ನಿಧಾನ ವಾಪಸ್ ಒಳಗಡೆ ಹೋಗ್ಲಿಕ್ಕೆ, ನರ ಹೊರಗಡೆ ಬರ್ತಾ ಇರುವಂತಹ ನರಗಳು ಫ್ರೀ ಆಗ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಹೀಗೆ ಮಾಡಿದಾಗ ಆ ಬೆನ್ನಲ್ಲಿರುವಂತಹ ಬೆಳಗಿಂದ ಸಂಜೆ ತನಕ ನಾವು ಕೆಲಸ ಮಾಡಿದ ನಂತರ ಏನು ಬೆನ್ನಲ್ಲಿ ಸ್ಟ್ರೆಸ್ ಇರುತ್ತೋ ಅದು ಆರಾಮಾಗ್ತಾ ಬರುತ್ತೆ. ಸೊ ಈ 3 ಸ್ಟ್ರೆಚ್ ಎಕ್ಸಸೈಸಸ್ ನ ನಾವು ಮರಿಬಾರ್ದು. 3 ಸ್ಟ್ರೆಚಿಂಗ್ ಎಕ್ಸಸೈಸ್ ನ ಮಾಡಿದ ನಂತರ ಯಾವ 3 ಸ್ಟ್ರೆಂಥನಿಂಗ್ ಅಂದ್ರೆ ನಮ್ಮ ಬೆನ್ನಿನ ಮಾಂಸಖಂಡಗಳನ್ನು ಗಟ್ಟಿಯಾಗಿಡ್ಲಿಕ್ಕೆ ಬೇಕಾಗಿರುವಂತಹ ವ್ಯಾಯಾಮಗಳನ್ನು ಮಾಡಬೇಕು ಅಂತ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದು ಪೆಲ್ವಿಕ್ ಟಿಲ್ಟ್. ಇದನ್ನ ನಾವು ಅಂಗಾತ ಒಂದು ಮ್ಯಾಟ್ ಮೇಲೆ ಅಥವಾ ಹಾಸಿಗೆ ಮೇಲೆ, ಗಟ್ಟಿಯಾಗಿರುವಂತಹ ಹಾಸಿಗೆ ಮೇಲೆ ಮಲ್ಕೊಂಡು ಎರಡು ಕಾಲ್ಗಳನ್ನ ಮಡಚಬೇಕು. ಪಾದ ನೆಲದ ಮೇಲೆ ಫ್ಲಾಟ್ ಆಗಿರ್ಬೇಕು. ನಮ್ಮ ಕೈಗಳು ರಿಲ್ಯಾಕ್ಸ್ ಆಗಿ ಅಕ್ಕಪಕ್ಕದಲ್ಲಿ, ನಮ್ಮ ಹೊಟ್ಟೆಯ ಅಕ್ಕಪಕ್ಕದಲ್ಲಿ ಇಟ್ಕೋಬಹುದು. ನಿಧಾನವಾಗಿ ನಮ್ಮ ಹೊಟ್ಟೆಯ ಭಾಗ ಅಂದ್ರೆ ಹೊಕ್ಕಳನ್ನ ಬೆನ್ನಿಗೆ ಅಥವಾ ಆ ಕಾಟಿಗೆ ಅಥವಾ ಮ್ಯಾಟಿಗೆ ಕೆಳಗಡೆ ಒತ್ತದ ಹಾಗೆ ಟೈಟ್ ಮಾಡಬೇಕು. ಅಂದ್ರೆ ನಮ್ಮ ಹೊಟ್ಟೆ ಅಥವಾ ಬೆನ್ನನ್ನ ನೆಲಕ್ಕೆ ಒತ್ತಬೇಕು ಅಥವಾ ಬೆಡ್ಡಿಗೆ ಒತ್ತಬೇಕು. ಹೀಗೆ ಹಿಡ್ಕೊಂಡು 3ರಿಂದ 5 ಸೆಕೆಂಡ್ ಹಿಡ್ಕೋಬೇಕು. ಉಸಿರು ಹಿಡ್ಕೊಂಡಿರುವಂಥದ್ದು, ನಿಧಾನ ರಿಲ್ಯಾಕ್ಸ್ ಮಾಡೋದು, ಮತ್ತೆ ವಾಪಸ್ ಒತ್ತೋದು, ನಿಧಾನ ರಿಲ್ಯಾಕ್ಸ್ ಮಾಡೋದು. ಹೀಗೆ ಮಾಡಿದಾಗ ನಮ್ಮ ಆ ಪೆಲ್ವಿಸ್, ನಮ್ಮ ಪೃಷ್ಠಭಾಗದಲ್ಲಿರುವಂತಹ ಮೂಳೆಗಳು ನಿಧಾನವಾಗಿ ಟಿಲ್ಟ್ ಆಗುತ್ತೆ, ನಂತರ ವಾಪಸ್ ಬರುತ್ತೆ. ಅವಾಗ ಆ ಕೆಳಗಡೆ ಇರುವಂತಹ ಬೆನ್ನಿನ ಮಾಂಸಖಂಡಗಳು, ನರಗಳು ಫ್ರೀ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಹೊಟ್ಟೆಯ ಭಾಗದ ಮಾಂಸಖಂಡಗಳು, ಯಾಕಂದ್ರೆ ನಾವು ಬೆನ್ನು ಗಟ್ಟಿಯಾಗಿ ಕರೆಕ್ಟ್ ಆಗಿರ್ಬೇಕು ಅಂತಂದ್ರೆ ಸ್ಪೈನ್ ಕೋರ್ ಮಸಲ್ಸ್ ಚೆನ್ನಾಗಿರ್ಬೇಕು. ಕೋರ್ ಅಂದ್ರೆ ನಮ್ಮ ಹೊಟ್ಟೆಯ ಮುಂಭಾಗದ ಮಾಂಸಖಂಡಗಳು ಗಟ್ಟಿಯಾಗಿದ್ದಾಗ ನಮ್ಮ ಬೆನ್ನಿಗೆ ಅದು ಸರಿಯಾಗಿ ಸಪೋರ್ಟ್ ಕೊಡುತ್ತೆ. ಇದನ್ನು ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ಇದು ಎಲ್ಲರೂ ಕೂಡ ಮಾಡಬಹುದು. ಬೆನ್ನು ನೋವು ಸ್ವಲ್ಪ ಜಾಸ್ತಿ ಇದ್ದಾಗ್ಲೂ ಕೂಡ ನಿಧಾನವಾಗಿ ಮಾಂಸಖಂಡಗಳನ್ನ ಟೈಟ್ ಮಾಡೋದು, ಫ್ರೀ ಮಾಡುವಂಥದ್ದು, ಟೈಟ್ ಮಾಡುವಂಥದ್ದು, ಫ್ರೀ ಮಾಡುವಂಥದ್ದು, ಈ ವ್ಯಾಯಾಮಗಳನ್ನು ಸುಲಭವಾಗಿ ಮಾಡಬಹುದು. ಒಂದು 10ರಿಂದ 15 ರಿಪಿಟೇಷನ್ಸ್ ನ 1 ನಿಮಿಷದಲ್ಲಿ ನಾವು ಮಾಡೋದ್ರಿಂದ ಈ ಪೆಲ್ವಿಕ್ ಟಿಲ್ಟ್ ಎಕ್ಸಸೈಸ್ ಇಂದ ನಮ್ಮ ಎದುರುಗಡೆ ಹೊಟ್ಟೆ ಭಾಗದ ಮಾಂಸಖಂಡಗಳು ಗಟ್ಟಿಯಾಗೋದ್ರಿಂದ ಬೆನ್ನಿಗೆ ಸಪೋರ್ಟ್ ಕೊಡುತ್ತೆ. ಎರಡನೇದು ಪೆಲ್ವಿಕ್ ಬ್ರಿಡ್ಜ್ ಎಕ್ಸಸೈಸ್ ಅಂತ ಹೇಳ್ತೀವಿ, ಬ್ರಿಡ್ಜಸ್ ಅಂತ ಹೇಳ್ತೀವಿ. ಇದನ್ನ ನಾವು ಇದೇ ಪೊಸಿಷನ್ ಅಲ್ಲಿ, ಅಂದ್ರೆ ಅಂಗಾತ ಮಲ್ಕೊಂಡು ಕಾಲನ್ನ ಮಡ್ಚ್ಕೋಬೇಕು, ಕೈಯನ್ನ ಎರಡು ಸೈಡಿಗೆ ಹಾಸಿಗೆ ಸೈಡಲ್ಲಿ ಇಟ್ಕೋಬಹುದು ಅಥವಾ ಮ್ಯಾಟಿನ ಮೇಲೆ ಇಟ್ಕೋಬಹುದು. ನಿಧಾನವಾಗಿ ನಮ್ಮ ಪೃಷ್ಠಭಾಗವನ್ನ ಮೇಲಕ್ಕೆ ಎತ್ತಬೇಕು. ನಮ್ಮ ಹೊಟ್ಟೆ, ಪೃಷ್ಠಭಾಗ, ತೊಡೆ ಎಲ್ಲದೂ ಒಂದೇ ಲೈನ್ ಅಲ್ಲಿ ಬರೋ ರೀತಿಯಲ್ಲಿ ನಿಧಾನವಾಗಿ ಎತ್ತಿ ಹಿಡ್ಕೊಂಡು 3ರಿಂದ 5 ಸೆಕೆಂಡ್ ಇದೇ ಪೊಸಿಷನ್ ನ ಮೇಂಟೈನ್ ಮಾಡೋದು, ನಂತರ ನಿಧಾನ ವಾಪಸ್ ಬರುವಂತದ್ದು. ಈ ಪೆಲ್ವಿಕ್ ಬ್ರಿಡ್ಜ್ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಬೆನ್ನಿನ ಅಕ್ಕಪಕ್ಕದ, ಕೆಳಗಡೆ ಬೆನ್ನಿನ ಅಕ್ಕಪಕ್ಕದ ಮಾಂಸಖಂಡಗಳು ಮತ್ತು ಪೃಷ್ಠಭಾಗದ ಮಾಂಸಖಂಡಗಳು ಗಟ್ಟಿಯಾಗ್ತಾ ಹೋಗುತ್ತೆ. ಗ್ಲೂಟಿಯಸ್ ಮಸಲ್ಸ್ ಮತ್ತು ಪ್ಯಾರಾಸ್ಪೈನಲ್ ಮಸಲ್ಸ್ ಇದು ಚೆನ್ನಾಗಿ ಗಟ್ಟಿಯಾಗೋದ್ರಿಂದ ನಮ್ಮ ಬೆನ್ನಿಗೆ ಚೆನ್ನಾಗಿ ಸಪೋರ್ಟ್ ಕೊಡುತ್ತೆ. ಬೆನ್ನಿನ ಮೇಲಿರುವಂತಹ ಒತ್ತಡ, ನರಗಳ ಮೇಲಿರುವಂತಹ ಒತ್ತಡವನ್ನ ಅದು ಶೇರ್ ಮಾಡುತ್ತೆ. ಆವಾಗ ಆ ನರದ ಮೇಲೆ ಒತ್ತಡ ಕಡಿಮೆ ಆಗಿ ಬೆನ್ನು ನೋವು ಚೆನ್ನಾಗಿ ಕಡಿಮೆ ಆಗ್ಲಿಕ್ಕೆ ಅಥವಾ ಬೆನ್ನು ನೋವು ಇಲ್ಲದೆ ಇದ್ರೂ ಬೆನ್ನು ನೋವು ಮುಂದೆ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೂ ಕೂಡ ಇದು ಬಹಳ ಮುಖ್ಯವಾಗಿ ಸಹಾಯ ಮಾಡುತ್ತೆ. ಇದನ್ನು ಕೂಡ 10ರಿಂದ 15 ಸಲ ರಿಪಿಟೇಷನ್ಸ್ ನ 1.5 ನಿಮಿಷದಲ್ಲಿ ನಾವು ಇದನ್ನು ಮಾಡಬಹುದು. 3ರಿಂದ 5 ಸೆಕೆಂಡ್ ಹಿಡ್ಕೊಳ್ಳೋದು, ನಿಧಾನ ವಾಪಸ್ ಬರುವಂತದ್ದು. ಪ್ರತಿಯೊಂದು ವ್ಯಾಯಾಮ ಆದ್ಮೇಲೆ ಒಂದು 30 ಸೆಕೆಂಡ್ ನಾವು ಗ್ಯಾಪ್ ಅನ್ನ ಕೊಡಬೇಕು. ಮೂರನೇ strengthening exercise bird dog exercise. ನಾವು ಎರಡು ಹಸ್ತದ ಮೇಲೆ ಮಂಡಿ ಮೇಲೆ ಮಲ್ಕೊಂಡು ನಿಧಾನವಾಗಿ ಒಂದು ಸಲ ಬಲಗಡೆ ಕೈಯನ್ನ ಎತ್ತಿದಾಗ ಎಡಗಡೆ ಕಾಲನ್ನ ನೇರ ಮಾಡ್ಬೇಕು. ಬಲಗಡೆ ಕೈಯನ್ನ ಮುಂದಕ್ಕೆ ನೇರ ಎತ್ತೋದು, ಎಡಗಡೆ ಕಾಲನ್ನ ಎತ್ತೋದು, 3ರಿಂದ 5 ಸೆಕೆಂಡ್ ಹಿಡ್ಕೊಂಡು ಮತ್ತೆ ವಾಪಸ್ ಬರೋದು. ಅದೇ ರೀತಿ ಎಡಗಡೆ ಕೈಯನ್ನ ಮುಂದಕ್ಕೆ ಎತ್ತಿ ಬಲಗಡೆ ಕಾಲನ್ನ ಹಿಂದೆ ಎತ್ತುವಂಥದ್ದು. ಈ ಪೊಸಿಷನ್ ಅಲ್ಲಿ 3ರಿಂದ 5 ಸೆಕೆಂಡ್ ಹಿಡ್ಕೊಂಡು ನಿಧಾನ ವಾಪಸ್ ಬರೋದು. ಈ ತರ 8ರಿಂದ 10 ಸಲ ಬಲಗಡೆ, 8ರಿಂದ 10 ಸಲ ಎಡಗಡೆ ಕೈಯನ್ನ ಮುಂದಕ್ಕೆ ಮಾಡುವಂಥದ್ದು. ಈ ತರ ಮಾಡಿದಾಗ ನಮ್ಮ ಇಡೀ ಸ್ಪೈನ್ ಕೋರ್ ಮಸಲ್ಸ್ಗೆ, ಬೆನ್ನುಹುರಿ ಅಕ್ಕಪಕ್ಕದ ಮಾಂಸಖಂಡಗಳು ಸರಿಯಾಗಿ ಬ್ಯಾಲೆನ್ಸ್ ಆಗಿರ್ಲಿಕ್ಕೆ ಅನುಕೂಲ ಆಗುತ್ತೆ. ಕೋಆರ್ಡಿನೇಷನ್ಗೆ ಸರಿಯಾಗಿ ಅದು ಸಹಾಯ ಮಾಡುತ್ತೆ. ನಾವು ಆ ಕಡೆ ಈ ಕಡೆ ತಿರುಗಬೇಕಾದ್ರೆ, ನಡಿಬೇಕಾದ್ರೆ ನಮ್ಮ ಬೆನ್ನಿನ ಮೇಲೆ ಆ ಕಡೆ ಈ ಕಡೆ ಒಂದ್ ಕಡೆ ಹೆಚ್ಚು ಒಂದ್ ಕಡೆ ಕಡಿಮೆ ಒತ್ತಡ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ, ನಾವು ಬೀಳದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ, ನಮ್ಗೆ ಬೆನ್ನಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಈ ವ್ಯಾಯಾಮನ 1.5 ನಿಮಿಷದಲ್ಲಿ ಮಾಡಬಹುದು. ಇದನ್ನು ಕೂಡ 8ರಿಂದ 10 ಸಲ ಬಲಗಡೆ ಎಡಗಡೆ ಮಾಡೋದ್ರಿಂದ ನಮ್ಮ ಆ ಬೆನ್ನಿನ ಮಾಂಸಖಂಡಗಳು ಗಟ್ಟಿಯಾಗಿರ್ಲಿಕ್ಕೆ, ಸ್ಪೈನ್ ಕೋರ್ ಗಟ್ಟಿಯಾಗಿರ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಈ 3 ವ್ಯಾಯಾಮಗಳನ್ನು ಮಾಡಬೇಕು. 3 ಸ್ಟ್ರೆಚಿಂಗ್ ಎಕ್ಸಸೈಸ್ 3 ನಿಮಿಷ, 3 ಸ್ಟ್ರೆಂಥನಿಂಗ್ ಎಕ್ಸಸೈಸ್ 4 ನಿಮಿಷ. ಮಧ್ಯ ಮಧ್ಯದಲ್ಲಿ ನಾವು ಅರ್ಧ ಅರ್ಧ ನಿಮಿಷ ಗ್ಯಾಪ್ ಕೊಟ್ರೆ 10 ನಿಮಿಷದಲ್ಲಿ ನಾವು ಈ ಸ್ಟ್ರೆಚಿಂಗ್ ಸ್ಟ್ರೆಂಥನಿಂಗ್ ರುಟೀನ್ ಅನ್ನ ಪ್ರತಿನಿತ್ಯ ಮಾಡ್ಬಿಡ್ಬಹುದು. ಈಗ ಇದಿಷ್ಟೇ ವ್ಯಾಯಾಮ ಮಾಡಿದ್ರೆ ಸಾಕಾಗತ್ತಾ ಡಾಕ್ಟ್ರೇ? ಇದು ಪ್ರತಿನಿತ್ಯ ಮಾಡೋದ್ರಿಂದ, ಈ 3 3 ಸ್ಟ್ರೆಚಿಂಗ್ ಸ್ಟ್ರೆಂಥನಿಂಗ್ ಮಾಡೋದ್ರಿಂದ ನಮ್ಮ ಬೆನ್ಹುರಿ ಗಟ್ಟಿಯಾಗಿರುತ್ತೆ. ಆದ್ರೆ ಅದಲ್ದೇನೆ ನಾವು ಪ್ಲಾಂಕ್ ಎಕ್ಸಸೈಸ್ ಅನ್ನ ಮಾಡಬಹುದು, ಅಥವಾ ಸೂಪರ್ ಮ್ಯಾನ್ ಪೋಸ್ ಎಕ್ಸಸೈಸ್ ಅನ್ನ ಮಾಡಬಹುದು, ಅಥವಾ ಭುಜಂಗಾಸನ ಅಥವಾ ಕೋಬ್ರಾ ಪೋಸ್ ಅನ್ನ ಮಾಡಬಹುದು. ಈ ರೀತಿ ಹಲವಾರು ಬೇರೆ ಬೇರೆ ವ್ಯಾಯಾಮಗಳನ್ನು ಮಾಡೋದ್ರಿಂದನೂ ಕೂಡ ನಮ್ಮ ಬೆನ್ನಿಗೆ, ನಮ್ಮ ಆ ನರಗಳಿಗೆ ಶಕ್ತಿ ತುಂಬಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಇದನ್ನ ಮೂರನ್ನ ನಾವು 10 ನಿಮಿಷ ಆದ್ರೂ ಮಾಡ್ಲಿಕ್ಕೆ ನಮ್ಗೆ ಈಗಿನ ಈ ಆಧುನಿಕ ಯುಗದಲ್ಲಿ ನಾವು 10 ನಿಮಿಷ ಆದ್ರೂ ಕೊಟ್ರೆ ನಮ್ಗೆ ಅನುಕೂಲ ಆಗ್ತಾ ಹೋಗುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಪ್ರತಿನಿತ್ಯ ಈ 10 ನಿಮಿಷದ ವ್ಯಾಯಾಮಗಳ ಜೊತೆಗೆ ಕೆಲವೊಂದಿಷ್ಟು ಜೀವನ ಶೈಲಿಯ ಬದಲಾವಣೆಗಳನ್ನು ಮಾಡಬೇಕು. ಮುಖ್ಯವಾಗಿ ನಾವು ಕುತ್ಕೋತಾ ಇರುವಂತಹ ಕುರ್ಚಿ ಹೇಗಿದೆ, ನಮ್ಮ ಬೆನ್ನಿನ ಸಪೋರ್ಟ್ ಹೇಗಿದೆ ಅಂತ ಅರ್ಥ ಮಾಡ್ಕೋಬೇಕು. ಈಗ ಹೆಚ್ಚು ಹಬ್ತಾ ಇರುವಂತಹ ಕಾಯಿಲೆ ಈ BP ಕಾಯಿಲೆ, ಸಕ್ಕರೆ ಕಾಯಿಲೆ, ಕ್ಯಾನ್ಸರ್ ಕಾಯಿಲೆಗಿಂತ ಜಾಸ್ತಿ ಸಿಟ್ಟಿಂಗ್ ಡಿಸೀಸ್ ಅಂತ ಹೇಳ್ತೀವಿ. ಕೂತ್ಕೊಂಡೇ ಇರೋದ್ರಿಂದ ಈ ಬೆನ್ನು ಸೊಂಟ ನೋವಿನ ಕಾಯಿಲೆ ಬಹಳಷ್ಟು ಜನರಿಗೆ ಬರ್ತಾ ಇದೆ. ಸೊ ಸಿಟ್ಟಿಂಗ್ ಡಿಸೀಸ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಕೂತ್ಕೊಂಡಿದ್ದಾಗ ನಮ್ಮ ಕುರ್ಚಿಯನ್ನ ಹೇಗೆ, ಎರ್ಗನಾಮಿಕ್ ಕುರ್ಚಿಯನ್ನ ಹೇಗೆ ಮಾಡಬೇಕು ಅಂತ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅದನ್ನ ತಿಳ್ಕೊಳ್ಳೋದ್ರಿಂದ ನಾವು ಸರಿಯಾಗಿ ಸಪೋರ್ಟ್ ಕೊಟ್ಟು ಕೂತ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ತುಂಬಾ ಹೊತ್ತು ಕೂತ್ಕೊಂಡೇ ಇರಬಾರ್ದು. ಪ್ರತಿ 3/4 ಗಂಟೆಗೆ ಒಮ್ಮೆ ಆದ್ರೂ ನಾವು ಓಡಾಡಬೇಕು, ವಾಕಿಂಗ್ ಮಾಡಬೇಕು. ಬೆನ್ನು ಸೊಂಟ ನೋವಿದ್ದಾಗ ಹೇಗೆ ವಾಕಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ನಾನು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನೀವು ಡೀಟೇಲ್ಸ್ ನೋಡ್ಬೋದು. 3/4 ಗಂಟೆಗೆ ಒಮ್ಮೆ ಆದ್ರೂ 2 ನಿಮಿಷ ಸ್ವಲ್ಪ ಸ್ವಲ್ಪ ಓಡಾಡ್ಕೊಂಡು ಸ್ವಲ್ಪ ಸ್ಟ್ರೆಚ್ ಮಾಡೋದ್ರಿಂದ ಆ ಬೆನ್ನು ಹುರಿಯ ಮಾಂಸಖಂಡಗಳಿಗೆ, ನರಗಳಿಗೆ, ಮೂಳೆಗೆ ಸ್ವಲ್ಪ ರಕ್ತ ಸಂಚಾರ ಬರುತ್ತೆ, ಸ್ಟಿಫ್ನೆಸ್ ಕಮ್ಮಿ ಆಗುತ್ತೆ, ನೋವು ಕಡಿಮೆ ಆಗ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಅದರ ಜೊತೆಗೆ ನಾವು ಬಗ್ಗಿ ಭಾರ ಎತ್ತೋದು ಹೇಗೆ ಅಂತ ಅರ್ಥ ಮಾಡ್ಕೋಬೇಕು. ಬಗ್ಗಿ ಭಾರ ಎತ್ತುವಂತಹ ಸರಿಯಾದ ವಿಧಾನವನ್ನ ನಾವು ಕರೆಕ್ಟ್ ಅರ್ಥ ಮಾಡ್ಕೋಬೇಕು. ಬಗ್ಗಬೇಕಾದ್ರೆ ನಮ್ಮ ಬೆನ್ನನ್ನು ನೇರವಾಗಿ ಇಟ್ಕೊಂಡು ಹಿಪ್ ಜಾಯಿಂಟ್ ಮತ್ತು ಮಂಡಿಯಲ್ಲಿ ಮಡಚ್ಕೊಂಡು ಭಾರ ಎತ್ತಬೇಕು. ಭಾರ ಎತ್ತಬೇಕಾದ್ರೆ ಸ್ಪೈನ್ ಕೋರ್ ಮಸಲ್ಸ್ ಅನ್ನ ಎಂಗೇಜ್ ಮಾಡ್ಕೊಂಡು ಎತ್ತೋದ್ರಿಂದ ಆ ಬೆನ್ನಿನ ಮೇಲೆ ಹೆಚ್ಚು ಒತ್ತಡ ಇಲ್ಲದೆ ಎತ್ತಲಿಕ್ಕೆ ಅನುಕೂಲ ಆಗುತ್ತೆ. ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಮಲ್ಕೊಂಡಿದ್ದಾಗ, ಬೆನ್ನು ಸೊಂಟ ನೋವಿದ್ದಾಗ ಯಾವ ಭಂಗಿಯಲ್ಲಿ ಮಲಗಬೇಕು ಅನ್ನೋದನ್ನ ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ. ಅದರ ಜೊತೆಗೆ ಆ ಹಾಸಿಗೆಯನ್ನ ಹೇಗೆ ಆಯ್ಕೆ ಮಾಡಬೇಕು, ದಿಂಬನ್ನು ಹೇಗೆ ಆಯ್ಕೆ ಮಾಡಬೇಕು, ಅದನ್ನು ಕೂಡ ನೀವು ಕರೆಕ್ಟ್ ಅರ್ಥ ಮಾಡ್ಕೊಳ್ಳೋದ್ರಿಂದ ಮುಂದೆ ಹೆಚ್ಚು ತೊಂದರೆ ಆಗದಿರೋ ರೀತಿಯಲ್ಲಿ ನೋಡ್ಕೋಬಹುದು. ಇದೆಲ್ಲದರ ಜೊತೆಗೆ ನಾವು ಪ್ರತಿದಿನ ಸರಿಯಾಗಿ ನಮ್ಮ ಬೆನ್ನು ಸೊಂಟ ನೋವು ಕರೆಕ್ಟ್ ಆಗಿರ್ಬೇಕು ಅಂದ್ರೆ ಕರೆಕ್ಟಾಗಿ ಆಹಾರ ಸರಿಯಾಗಿ ತಗೋಬೇಕು. ಬೆನ್ನು ಸೊಂಟ ನೋವು ಗಟ್ಟಿಯಾಗಿಡ್ಲಿಕ್ಕೆ ಆಹಾರ ಹೇಗೆ ಅಂತ ಅರ್ಥ ಮಾಡ್ಕೋಬೇಕು. ಸರಿಯಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀರನ್ನ ಚೆನ್ನಾಗಿ ಕುಡಿಯೋದ್ರಿಂದ, ನೀರು ಸರಿಯಾಗಿ ಕುಡಿಯೋದ್ರಿಂದ ನಮ್ಗೆ ಈ ಬೆನ್ನು ಸೊಂಟ ನೋವನ್ನ ಗಟ್ಟಿಯಾಗಿ ಇಟ್ಕೊಳ್ಳಿಕ್ಕೆ ಅಥವಾ ಅದನ್ನ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಮ್ಮ ದೇಹ ತೂಕವನ್ನ ಕಡಿಮೆ ಮಾಡಿ ಇಟ್ಕೊಳ್ಳೋದ್ರಿಂದ ನಮ್ಮ ಬೆನ್ನಿನ ಮೇಲೆ ಒತ್ತಡ ಕಡಿಮೆ ಆಗುತ್ತೆ. ಅವಾಗ ಬೆನ್ನು ಸೊಂಟ ನೋವು ಬರುವಂತಹ ಸಾಧ್ಯತೆ ಅಥವಾ ಬೆನ್ನು ಸೊಂಟ ನೋವು ಬಂದಾಗ ಅದು ಬೇಗ ಗುಣ ಆಗ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ದೇಹ ತೂಕ ಇಳಿಸುವಂತದ್ದು ಹೇಗೆ ಅನ್ನೋದು ಎಲ್ಲರಿಗೂ ಇರುವಂತಹ ಪ್ರಶ್ನೆ. ಅದರ ಬಗ್ಗೆ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ, ಆ ಪ್ಲೇಲಿಸ್ಟ್ ಅಲ್ಲಿ ನೀವು ನೋಡಬಹುದು.
ಅದರ ಜೊತೆಗೆ ನಾವು ಕೆಲವೊಂದಿಷ್ಟು ಆಂಟಿ ಇನ್ಫ್ಲಮೇಟರಿ ಆಹಾರಗಳನ್ನು ತಗೋಬೇಕು. ನ್ಯಾಚುರಲ್ ಆಗಿ ಸಿಗುವಂತಹ ಈ ಶುಂಠಿಯಲ್ಲಿ, ಅರಿಶಿಣದಲ್ಲಿ ಹೇಗೆ ಸಿಗುತ್ತೆ, ಅರಿಶಿಣ ಶುಂಠಿಯನ್ನು ನಾವು ದಿನ ಹೇಗೆ ಬಳಸಬೇಕು ಅದನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದ, ಬೆನ್ನು ನೋವು ಸೊಂಟ ನೋವು ಇದ್ದಾಗ ನಾವು ಏನ್ ತಿನ್ಬೇಕು ಏನ್ ತಿನ್ನಬಾರ್ದು, ಈ ರೀತಿಯಾಗಿ ಸರಿಯಾದ ಆ ತಿಳುವಳಿಕೆ ಇದ್ದಾಗ ನಾವು ಪ್ರತಿನಿತ್ಯ ಆರೋಗ್ಯವಾಗಿ ನಮ್ಮ ಬೆನ್ನು ಸೊಂಟ ನೋವು ಬರದೇ ಇರೋ ರೀತಿ ಜೀವನ ಸಾಗಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ನಮಗೆ ಬೆನ್ನು ನೋವು ಬರ್ತಾ ಇದೆ, ಸೊಂಟ ನೋವು ಬರ್ತಾ ಇದೆ ಅಂತಂದ್ರೆ ಇದೇನೋ ಕಾಯಿಲೆ ಬಂತು ಅಂತ ಯಾರೂ ಹೆದರಬಾರ್ದು. ಇದು ಕಾಯಿಲೆ ಅಲ್ಲ. ಬೆನ್ನು ಸೊಂಟ ನೋವು ನನ್ನ ಕಡೆ ನೋಡ್ಕೋ, ನನ್ನ ಸರಿಯಾಗಿ ನೋಡ್ಕೋ, ನನಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಕೊಡ್ತಾ ಇರುವಂತಹ ಸಿಗ್ನಲ್. ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ಪ್ರತಿದಿನ 10 ನಿಮಿಷ ಸರಿಯಾದ ವ್ಯಾಯಾಮಗಳನ್ನು ಮಾಡೋದ್ರಿಂದ, ಸರಿಯಾಗಿ ಕೆಲವೊಂದು ಜೀವನ ಶೈಲಿ ಬದಲಾವಣೆ ಮಾಡೋದ್ರಿಂದ ನಾವು ಹೇಗೆ ಅದನ್ನ ಸರಿಯಾಗಿ ಎದುರಿಸಬಹುದು, ಅದನ್ನ ಗುಣಪಡಿಸ್ಕೋಬಹುದು, ಬರದೇ ಇರೋ ರೀತಿಯಲ್ಲಿ ನೋಡ್ಕೋಬಹುದು ಅಂತ ಇವತ್ತು ಅರ್ಥ ಮಾಡ್ಕೊಂಡಿದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ ಮತ್ತು ನಿಮ್ಮ ಅಕ್ಕಪಕ್ಕದವರ ಜೊತೆ ಇದನ್ನ ಹಂಚ್ಕೊಳ್ಳಿ. ಇದೇ ರೀತಿಯಾದ ಹೆಚ್ಚಿನ ವಿಡಿಯೋ ನೋಡಬೇಕು ಅಂದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಲಿದೆ, ಅದನ್ನ ಸರಿಯಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ನಮಸ್ಕಾರ.